ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಇವತ್ತು ಒಂದು ಸಿಂಪಲ್ ರೆಸಿಪಿ ಸ್ನೇಹಿತರೆ, 2 ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಆತುರತರವಾಗಿ ಅಡುಗೆ ಮಾಡಬೇಕು, ಎಲ್ಲೋ ಹೊರಗಡೆ ಹೋಗಬೇಕು, ಟೈಮ್ ಇಲ್ಲ ಅನ್ನೋ ಟೈಮಲ್ಲಿ ನೋಡಿ ಇದೇ ಬೆಸ್ಟ್ ರೆಸಿಪಿ. ಪುದೀನ ಸೊಪ್ಪು ನಿಮ್ಗೆ ಎಲ್ಲರಿಗೂ ಗೊತ್ತಲ್ವ, ಡೈಜೆಷನ್ಗೆ ತುಂಬ ಒಳ್ಳೆಯದು, ಒಳ್ಳೆ ಫ್ಲೇವರ್ ಇರುತ್ತೆ. ಏನೇ ಒಂದು ಅಡುಗೆ ಮಾಡಿದ್ರು ಪುದೀನ ಸೊಪ್ಪು ಹಾಕ್ಬಿಟ್ರೆ ಘಮ ಘಮ ಅಂತ ಇರುತ್ತೆ. ಸೊ ನಾನಿಲ್ಲಿ ಪುದೀನ ಸೊಪ್ಪು ಉಪಯೋಗಿಸಿ ಒಂದು ನೀರು ಸಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊಸರು ಉಪಯೋಗಿಸಿ ಪುದೀನ ಉಪಯೋಗಿಸಿ ಮಾಡುವಂಥ ನೀರು ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಬನ್ನಿ ನೋಡ್ಕೊಂಬರೋಣ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ. ಡೈಜೆಷನ್ಗೂ ತುಂಬಾ ಒಳ್ಳೆಯದು, ಬೇಗನೂ ಆಗೋಗುತ್ತೆ. ಮನೆಯಲ್ಲಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸಿ ಮಾಡುವಂಥ ಈ ಒಂದು ಪುದೀನ ನೀರು ಸಾರು ಅನ್ನದ ಜೊತೆ ಮಾತ್ರ ಬೆಸ್ಟ್ ಕಾಂಬಿನೇಷನು. ಹಬ್ಬದಲ್ಲೂ ನೀವು ಇದನ್ನು ಮಾಡ್ಕೋಬೋದು. ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ನೋಡಿ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿನ ಸೇರಿಸ್ಕೊಳ್ತೀನಿ. ಫ್ರೆಶ್ ಕಾಯಿ ತುರಿನ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕೊಂಡ್ಮೇಲೆ ಇದಕ್ಕೆ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು ಒಂದು ಹಿಡಿಯಷ್ಟು ಸಾಕು, ಜೀರಿಗೆ ಹಾಕ್ಕೊಳ್ತೀನಿ. ಆಮೇಲೆ ಬೇಕಾದರೆ ಒಂಚೂರು ಅರಿಶಿನ ಕೂಡ ಹಾಕ್ಕೋಬೋದು. ಅರಿಶಿನ ಹಾಕ್ಕೊಂಡು ಇದಕ್ಕೇ ನಾನು ಉಪ್ಪು ಮತ್ತು ಮೊಸರನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಅರಿಶಿನ ಮತ್ತು ಒಂದು ಅರ್ಧ ಲೋಟದಷ್ಟು ಒಳ್ಳೆ ಗಟ್ಟಿ ಮೊಸರು ಹಾಕ್ಕೊಂಡು ಇದನ್ನು ರುಬ್ಕೊಬಿಡ್ತೀನಿ. ನೀವು ಆಮೇಲೆ ನೀರು ಸೇರಿಸ್ಕೋಬೋದು. ನೋಡಿ ರುಬ್ಬಿದ್ದೀನಿ, ಸ್ವಲ್ಪ ತರ್ತರಿಯಾಗೇ ಇರಲಿ, ಚೆನ್ನಾಗಿರುತ್ತೆ. ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಬಿಡ್ತೀನಿ. ಈಗ ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಿಮಗೆ ಎಷ್ಟು ಯಾವ ಕನ್ಸಿಸ್ಟೆನ್ಸಿ ಬೇಕೋ, ಗಟ್ಟಿ ಬೇಕಾದರೆ ಗಟ್ಟಿಗೂ ಮಾಡ್ಕೋಬೋದು, ತೆಳ್ಳಗೂ ಮಾಡ್ಕೋಬೋದು, ಮಜ್ಜಿಗೆನೂ ಸೇರಿಸ್ಕೋಬೋದು ಸ್ನೇಹಿತರೆ. ಆವಾಗ ಊಟಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಕೊನೆಗೆ ಒಂದು ಇಂಗಿನ ಒಗ್ಗರಣೆ, ಇಂಗು ಸಾಸಿವೆ ಕರ್ಬೇವಿನ ಸೊಪ್ಪಿನ ಒಗ್ಗರಣೆ ಕೊಟ್ಟಿದ್ದೀನಿ. ಟೇಸ್ಟಿ ಟೇಸ್ಟಿ ಪುದೀನ ನೀರು ಸಾರು ರೆಡಿ ಆಗೋಯ್ತು. ಒಳ್ಳೆ ಗಮ್ಮಂತ ಫ್ಲೇವರ್ ಇತ್ತು ಸ್ನೇಹಿತರೆ. ಅನ್ನಕ್ಕೆ ಕಲ್ಸ್ಕೊಂಡು ತಿನ್ನೋಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಇದೊಂದಿದ್ರೆ ಸಾಕು. ನೋಡಿ 2 ನಿಮಿಷದಲ್ಲಿ ಆಗೋಯ್ತು. ಆತುರವಾದ ಅಡುಗೆ ಆತುರದಲ್ಲಿ ನೀವು ಇದ್ದಾಗ ಇದನ್ನು ಮಾಡ್ಕೋಬೋದು. ಸೊ ನೆಕ್ಸ್ಟ್ ಟೈಮ್ ಪುದೀನ ಸೊಪ್ಪು ತಂದರೆ ಅಥವಾ ಮನೇಲಿ ಪುದೀನ ಸೊಪ್ಪಿದ್ದರೆ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಈ ರೆಸಿಪಿನ ಎಲ್ಲರ ಜೊತೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಈ ಸಿಂಪಲ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. Thank you so much for watching ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ ಸ್ನೇಹಿತರೆ.